ಮಗ ಮಗ, ಅವ್ವ ಅವ್ವ, ಚೆನ್ನಾಗಿದ್ಯಾ? ಉಂಕನವ, ಚೆನ್ನಾಗಿವ್ನಿ. ನೀನ್ ಯಾಕೆ ನಂಗಿದ್ದಿ ಸಪ್ಗೆ ಯಾಕವ? ಅವ್ವ, ಅದಕ್ಕೆ ನಿಮಗ ಅದಕ್ಕೆ ಹಂಗತ್ತಿಯೇ ಯಾಕವ? ಯಾಕೆ ಚೆನ್ನಾಗಿ ನೋಡ್ಕತ್ತಲ್ವನೇ? ಚೆನ್ನಾಗಿ ನೋಡ್ಕತ್ತಾರೆ ಕಣವ ಅವ್ವ, ಅವ್ರದ್ದೇನಿಲ್ಲ. ಇವನ್ ಸಿದ್ಧ ಬಂದಿದ್ದ. ಯಾಕನೆ, ಯಾಕೆ ಬಂದಿದ್ದ ಅವನು? ಅವ್ವ, ಮತ್ತೆ ಏನಿಲ್ಲ, ಚೆನ್ನಾಗಿದ್ಯಾ, ಹುಷಾರಾಗಿದ್ಯಾ, ಹೆಂಗ್ ನೋಡ್ಕೊತಾ ಇದಾರೆ ಅಂತ ಕೇಳಕ್ ಬಂದಿದ್ದ ಕಣವ. ಅಲ್ಲ, ನೀನು ಹೆಂಗಾರ ಇರ್ಕನ್ ಮಗ, ಅವನ್ಗೇನಂತೆ? ಅವನ ನನ್ನ ಮಗನ್ಗೇನಂತೆ? ನಾನು ಅವತ್ತೇ ಹೇಳಿನಿ ಅವನಿಗೆ, ಏನಾರ ನನ್ನ ಮಗಳು ಸುದ್ದಿ, ನನ್ನ ಮಗಳು ತಂಟಿಗೆ ಇಲ್ಲಿ ಬಂದ್ರು ಮಾತ್ರ ನಿಂಗೆ ಸರಿಯಾದ ಕೆಲಸ ಮಾಡ್ತೀನಿ ಅಂತ. ಏನು ಅನ್ಕೊಬಿಟ್ಟಿದ್ದಾನ ಅವನು? ಏನು ಅನ್ಕೊಬಿಟ್ಟಿದ್ದಾನ? ಏನು ಅದೇ ಸರಿಯಾಗಿ ಇರಿಸ್ತೀನಿ ಸುಮ್ಕಿರಿಗೆ ಮರುವದಿ ಅವನಿಗೆ. ಪರ್ವಾಗಿಲ್ಲ, ಸುಮಾರಾಗ ಅವನೇ. ನಾನು ಅವತ್ತೇ ಹೇಳಿನಿ ನೋಡು, ನನ್ನ ಮಗಳು ಸುದ್ದಿಗೆ ಹೋಗಿದ್ರು ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ಅಂತ. ಕಾಲಿಗೆ ಬಿದ್ದ ತಪ್ಪಾಯ್ತು ಕಣವ ಅನ್ಕೊಂಡು, ಕಾಲಿಗೆ ಬಿದ್ದಾರೆ ನನ್ನ ತಂಗಿಗೆ ಅನ್ಕೊಂಡು ಇಲ್ಲಿಗೆ ಯಾಕೆ ಬಂದಿದ್ದ ಅವನು? ಯಾಕೆ ಬಂದಿದ್ದ? ಯಾರು ತಪ್ಪಾಗಿ ನಡ್ಕೊಂಡೆ ಹೇಳಿದ? ಏನು ತಪ್ಪಾಗಿ ನಡ್ಕೊಂಡಿಲ್ಲ ಅವ, ಇಲ್ದೋದು ಹೇಳ್ಬಾರ್ದು. ಬಂದ್ಬಿಟ್ಟು ಹೆಂಗಿದ್ದಿ ಜಲಕ್ಷ್ಮಿ, ಚೆನ್ನಾಗಿದೆಯಾ, ಚೆನ್ನಾಗಿ ನೋಡ್ಕೊಂಡಿದಾರ ಅಂತ ವಿಚಾರಿಸ್ತಿದ್ದ ಕಣವ. ಮನೇಲಿ ಬೇರೆ ಅವರು ಇಲ್ಲ, ಅತ್ತೆನೂ ಇಲ್ಲ. ಸಡನ್ ಆಗಿ ಅವ್ರು ಬಂದ್ಬಿಟ್ರು. ನನಗೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಆ ಸಡನ್ ಆಗಿ ಬಂದ್ಬಿಟ್ರು? ಏನಂದ್ರ ಆಮೇಲೆ ಏನಾರು ಬೋಯ್ತೀರಾ? ಇಲ್ಲ ಕಣವ, ಹೆಂಗ ಸದ್ಯಕ್ಕೆ ನೀನು ಅಳಿಮಯ ಒಳ್ಳೇದಾಗಿ ಸರಿ ಆಯ್ತು. ಯಾರು ಇವರು ಅಂತೂ ನಮ್ಮ ಊರವ್ರು ಒಂದಿದ್ಕೆ ಕುಂತ್ಕಡೆ ಅಂದ್ಬಿಟ್ಟು ಕಾಪಿ ಕಾಯಿಸ್ಕೊಡು ಕುಡಿಲಿ ಅಂತೂ ಕಾಯಿಸ್ಕೊಟ್ಟೆ. ಆಮೇಲೆ ಕುಡಿದ್ಬಿಟ್ಟು ಹೋದ. ನೋಡ್ದ ಅಲ್ಲ, ಯಾರು ಇಲ್ದಾನೆ ಇಲ್ದೋದಾಗ ಬಂದವನಲ್ಲ. ಈಗ ಒಳ್ಳೆನಾಗಿರೋ ಸರಿ ಆಯ್ತು, ನಿಮ್ಮ ಅತ್ತೆನೂ ಒಳ್ಳೆಯಾಗಿರೋ ಸರಿ ಆಯ್ತು. ಇಲ್ಲ ಅಂದಿದ್ರೆ ಅನುಮಾನ ಪಡೋರಾಗಿದ್ರೆ ಏನು ಗತಿ ಮಗ? ಇವ್ನು ಯಾಕೆ ಮಗ ಹಿಂಗೆ ಇಲ್ಲಿಗೆ ಬಂದಿದ್ದಾನೆ ಇವನಿಗೆ? ನಾನು ಅವತ್ತೇ ಹೇಳಿ, ನೀ ಇವತ್ತೆ ಕೊನೆ ನನ್ನ ಮಗಳು ಸುದ್ದಿಗೆ ಹೋಗ್ಬೇಡ ಅಂತ. ಇಳಿಸ್ತೀನಿ ಸುಮ್ಕಿರು ಮರುವದಿ ಅವನಿಗೆ. ಹೆಂಗ್ ಮಾಡ್ತೀನಿ ಅಂದ್ರೆ ನನ್ನ ಆಟಗಳನ್ಗೆ ಯಾಕೆ ಬರ್ಬೇಕು ಅವನು? ಕಷ್ಟ ಸುಖ ವಿಚಾರಿಸಂಥದ್ದು ಏನಿರೋದು ಅವನು? ಅವ್ನು ಇಲ್ಲಿ ಬರ್ಬೇಕು ಅನ್ನೋದು ಏನಿದದು? ಹಂಗೆ ಹೋಯ್ತು ಸುಮ್ಕಿರು, ಗಾಳಿಗಾರ ಅವನ ತೆಗಿತೀನಿ ಅವ್ನಿಗೆ. ಯಾಕೆ ನನ್ನ ಮಗಳಿಗೆ ವಿಸ ತಂದು ಕೊಟ್ಬಿಡ್ಬೇಕಾ ನಿನ್ನಿಂದ? ಯಾಕೆ ಹೋಗಿದ್ದೀನಿ ನೀನು ಬಾಯಲ್ಲಿ ಮುನ್ನಾಕ ನಿನ್ಗೆ ಅದ ಬರ್ಲ ಹೊಡಿತೀನಿ ಸುಮ್ಕಿರಿ ಇನ್ನೊಂದ್ಸತಿ ತಗ ಬರ್ದಂಗೆ. ಅಲ್ಲ, ಅವ್ನಿಗೆ ಬುದ್ಧಿ ಇಲ್ವಾ ಅವ್ನಿಗೆ? ಏನು ಅನ್ಕೊಳಕಿಲ್ಲ, ಎಂತ ಅನ್ಕೊಳಕಿಲ್ಲ ಅಂತ ಬಿಟ್ಟು ಅವನೇ ನೋಡ್ಬೇಕಂತೆ, ಅವನೇ ನೋಡ್ಬೇಕಂತ ನಿನ್ನ ಯಾಕೆ ನೋಡಕ್ ಬರ್ಬೇಕಂತ ಅವನು? ಸಣ್ಣಕ್ಕಿ ಬಾಯಲ್ಲಿ ಮುನ್ನಾಕ ಅವನ್ನ. ಮನೆ ಬಾಕ್ಲು ಬಂದ್ರೆ ಎಕಡೆ ಹೊಡೆದು ಕಳ್ಸೋರ್ನ. ಅವ್ರನ್ನ ಹತ್ರ ಸೇರ್ಸ್ಕೊಂಡ್ರೆ ಅದೇ ತಂದೆ ತಾಯಿ ಇಲ್ದೋದನ ಅಂದ್ಬಿಟ್ಟು ಅನ್ನ ಇಕ್ತಿದ್ನಲ್ವ, ಅದಕ್ಕೆ ಈ ಕೆಲಸ ಮಾಡಿರೋದು ನನ್ನ ಮಗ. ದರ್ದ್ರ ನನ್ನ ಮಗ, ಮಾರ್ಗೆಟ್ ನನ್ನ ಮಗ. ಓ ಪರವಾಗಿಲ್ಲ, ಸುಮಾರಾಗಿ ಹತ್ತತ್ರಕ್ಕೆ ಬಂದವನೇ. ಸರಿಯಾಗಿ ಎಳ್ಸ್ ಕಳ್ಸು, ಇನ್ನೊಂದ್ಸತಿ ಬಂದ್ರೆ ಬರ್ಲ ನೋಡ್ ಕಳ್ಸು. ಅವನೇನು ಬಂದು ಯೋಗ ಸೇಮೆ ವಿಚಾರಿಸಂಥದ್ದು ಏನಿದದು ಗೊತ್ತಿಲ್ವಾ ಅವ್ನಿಗೆ? ಈಗ ಮದುವೆ ಆಗವಳೆ, ಈಗ ಹೋದ್ರೆ ಅವ್ರ ಗಂಡ ಏನೋ ತಪ್ಪು ತಿಳ್ಕೊಂಡ್ರೆ ಏನಪ್ಪ ಮಾಡೋದು ಅನ್ನೋದು ಏತ್ನೇ ಇಲ್ವಾ? ಅವನೆಂತ ಇವನು? ಅವನು ಯಾವ ಬುದ್ಧಿ ಕಲ್ತಿದ್ದಾನ ಅವನು? ಹೋಗಿಬೇಕಾಗಿತ್ತು ಚೆನ್ನಾಗಿ ಅವನಿಗೆ ಕ್ಯಾಕರ್ಸ್ ಮಕ್ಕೆ. ನನಗಂದೆ ಯಾಕೆ ಬಂದೆ ನೀನು, ಬರ್ಬೇಡ ನೀನು, ನಾನು ಹೆಂಗಾರ ಇರ್ತೀನಿ, ನಿನ್ಗ್ಯಾಕೆ ಅದನ್ನ ಕಟ್ಕೊಂಡು ನಿನ್ಗೇನು ಬರ್ಬೇಡ ಅಂತ ಅಂದೆ ಕಣವ. ಏನಂದ? ಯಾರೋ ಹಂಗಂದ್ರು, ಹುಷಾರಿಲ್ಲ, ಚೆನ್ನಾಗಿ ನೋಡ್ಕತ್ತೆ ಇಲ್ಲ ಗಂಡ ಅಂತ, ಅದಕ್ಕೆ ಬಂದೆ ಅಂದ. ಓಹೋ, ಪರವಾಗಿಲ್ವಲ್ಲ, ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ. ಅದೇ ಹಿಂಗೆ ನೋಡೋಣಲ್ಲವ, ಇವು ಜವ್ರನ್ನ ಕುಟ್ಟು ಓಡ್ ಬಂದಲ್ಲ ಇವಳು ಸೊಸಿಲ, ಅವ್ರೆಲ್ಲ ನೋಡ್ಕೊಂಡ ಹಿಂಗೆ ಪೂಸಿ ಮಾಡ್ಕೊಂಡು ಕರ್ಕೊಂಡು ಹೊಂಟೋಗದ ಅನ್ಕೊ ಬಂದಿದ್ನೇನೋ. ಅವ್ರೇನು ಮಾರು ಕೊಟ್ಟಿದಾರ ಎಲ್ಲವ ಜಾವ್ರಂದು ಜಾವ್ರಂದು ಇದು ಐಡಿಯಾ. ಕೇಳ್ತೀನಿ, ಯಾರು ಹೇಳ್ದವ್ರು ನಿನಗೆ ಸಣ್ಣಗವ್ರು ಚೆನ್ನಾಗಿ ನೋಡ್ಕೊತ ಇಲ್ಲ ಅಂತ ಯಾರು ಹೇಳ್ದವ್ರು? ಯಾಕೆ ನೀನು ನನ್ನ ಮಗಳ ಸಂಸಾರ ಹಾಳು ಮಾಡಕ್ ಹೋಗಿದ್ದೋ, ಇಲ್ಲ ಗಂಡನ ಬಿಡ್ಸೋಟ್ ಕಟ್ಕೊಳಕ್ ಹೋಗಿದ್ದೋ ನೀನು? ಈ ಬುದ್ಧಿಯ ಯಾಡರ್ ಕೊಟ್ಟು ಆಡು ನೀನು? ನನ್ನ ಮಗಳು ಕೊಟ್ಟು ಏನು ಆಡಕ್ ಹೋದಿ ನೀನು? ನೀನು ಎತ್ತಿದ ಬೆಂಕಿ ಕ ಗುಲಾಮ್ ನನ್ನ ಮಗನೇ ಅಂತ ಉಗಿತೀನಿ ಸುಮ್ಕಿರ್ ಮಗ, ಉಗಿತೀನಿ ಸುಮ್ಕಿರ್. ನೀನು ಯಾಕತ್ತಿ ಅದಕ್ಕೆ? ನೀನು ಯಾಕತ್ತೀಯ? ನಾನು ಹೇಳೋದು ಒಂದು ಕಣವ, ಇವ್ರು ಏನಾರ ಮತ್ತೇನೋ ಹ್ಞೂ, ನಮ್ಮ ಇವರು ಇದ್ದಾಗ ಬಂದರೆ ಏನು ಗತಿಯವ ಹೇಳು ನೀನೇ. ಅವ್ರು ತಪ್ಪು ತಿಳ್ಕೊಳಕಿಲ್ವವ? ತಪ್ಪು ತಿಳ್ಕೊಳಕಿಲ್ವ? ಇನ್ನೇನು ಮಗ, ತಪ್ಪು ತಿಳ್ಕೊಳ್ಳೋಣ ಇದ್ದಾರನೇ. ಹೆಂಗೆ ಯಾರು ಇವನು ಯಾಕೆ ಬಂದಿದ್ದಾನೆ ಏನು ಎಂತು ಅಂದಾಗ ತಪ್ಪೇ ತಿಳ್ಕೊಳ್ಳೋದು. ಈಗ ಯಾರು ಇಲ್ದವಾಗ ಏನು ಬರಬೇಕು ಅಂತ ಬೇಡ. ಯಾರು ಇದ್ದಾಗ ತಾನೇ ಅವ್ನಿಗೆ ಕೆಲಸ ಇಲ್ಲಿ. ಅವನೇನು ಮುದುಕ್ನ ಮೋಟ್ನ ಬಂದು ನೋಡ್ಕೊಂಡು ಹೋಗಕ್ಕೆ? ಅವ್ನು ಯಾವನು? ನಮ್ಗೆ ಇಷ್ಟ ಇದ್ರೆ ನಮ್ಗೆ ಗೊತ್ತು, ಯೋಗಕ್ಷೇಮ ವಿಚಾರ್ಸಕ್ಕೆ ನಮ್ಗೆ ಗೊತ್ತು. ಅವನೇನು ಅಂತಮ್ಮನ ಇನ್ನೇನು ಬಂದು ಬಳಗುವ? ಅವ್ನು ಯಾವನ? ಅವನು ಯಾಕೆ ಬರ್ಬೇಕು ಇಲ್ಲಿ? ಇಳಿಸ್ತೀನಿ ಸುಮ್ಕಿರು ಮುರುವದಿಯ. ನಿನ್ನ ಯಾರೆಲ್ಲ ಕರೆಯಕ್ಕೆ ಹೋದವರು ನಿನಗೆ ಕರೆದಿದ್ರಲ್ಲ, ನಿನಗೆ ಕಾರ್ಡ್ ಕೊಟ್ಟು ಕರೆಯಕ್ಕೆ ಬಂದಿಲ್ಲ. ನನ್ನ ಮಗಳು ಯಾಕ್ಲ ಹೋಗಿದೆ, ನನ್ನ ಮಗಳ ಜೀವನ ಹಾಳು ಮಾಡಕ್ಕೆ ಅಂತ ಹೊಡಿತೀನಿ. ಯಾಕೆ ಕೊಡದಲ್ಲ ನನ್ನ ಮಗನಿಗೆ? ನಾನೇ ಸುಮ್ಮನೆ ಬಿಟ್ಟ, ನೀನು ಯಾಕತ್ತೀಯ ನೀನು? ಓ ಸರಿ, ಅದಕ್ಕೆ ಹೇಳ್ ಕಳ್ಸಿದ ಅಕ್ಕನ ಕೈಲಿ. ಹ್ಞೂ ಕಣವ, ನನಗೆ ಅದಕ್ಕೆ ಎದುರ್ಕೊಬಿಡ್ತು. ಅದಕ್ಕೆ ಅಕ್ಕನ ಕೈಲಿ ನಮ್ಮ ಅವ್ವನ ಬರಕ್ಕೆ ಹೇಳಿ ಅರ್ಜೆಂಟ್ ಅಂದ್ಬಿಟ್ಟು ಹೇಳ್ ಕಳಿಸ್ದೆ. ನಾನು ಇದ್ಯಾಕೆ ಹಿಂಗೆ ಬಂದವಳು, ಎಲ್ಲ ನೋಡಿನಲ್ಲ ಅಂತೀನಿ ಅವಳ. ಆಗ ಬಂದ್ಬಿಟ್ಟು ಹಿಂಗೆ ನಿಮ್ಮ ಹೆಣ್ಣು ನೋಡ್ಬೇಕಂತೆ ಕಣಮ್ಮ, ಬರಕ್ಕೆ ಹೇಳ್ತು ಅಂತ ಅಂದ್ಲು. ಅಯ್ಯೋ ಹೆಂಗೋ ಬಿಡವ, ಬಂದಲ್ಲ ಬಾ ಊಟಕ್ಕೆ ಕೊಟ್ಟನು ಅಂದ್ಬಿಟ್ಟು ಊಟ ಇಕ್ಕಿಸ್ಬಿಟ್ಟು ಆ ಉಳ್ದತ್ಲೆ ಬಂದೆ. ನಂಗೆ ಯಾಕೋ ಜೀವ ತಟಿನಿಲ್ಲ. ಅಮ್ಮ ಬೇರೆಯ ಏನು ಒಳರೆ ಹಿಡ್ದ್ಬಿಡ್ತು. ಹೆಂಗೆ ನೋಡ್ಕೊಂಡಿದ್ದಾಳೆ ಏನೋ ಹೆಣ್ಣ, ಅದೆಷ್ಟು ಹೊಟ್ಟೆ ಉರಿಸ್ತಿದ್ದಾಳೋ ಹಂಗೆ ಹಿಂಗೆ ಅಂತ ಅಮ್ಮ ಬೇರೆ ಹಳೆ ಹಿಡ್ದ್ಬಿಟ್ಲ. ನನಗೆ ಬೇರೆ ಕೈ ಕಾಲೇ ಹೊಡ್ದಂಗೆ ಅದಕ್ಕನ್ ಮಗ. ಹಸಿ ಬೇಜಾರಾಗ್ಲಿಲ್ಲ ನನಗೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ನನಗೆ. ಹಂಗೆ ಮೊದಲು ಹೋಗೋದ ಅನ್ಬಿಟ್ಟು ಅಕ್ಕನ ಕುಟ್ಲೆ ಬಂದೆ. ಅಲಕನ್ ಮಗ, ಇಷ್ಟಕ್ಕೆ ನೀನು ಹಿಂಗೆ ಆದ್ರೆ ಹೆಂಗವ? ನಾನು ಹೆಂಗೆ ಒಂಟಿ ಹೆಂಗ್ಸು, ನಾನು ಹೆಂಗೆ ನಿಭಾಯಿಸಿರ್ಬೇಕು ಜೀವನವ ಹೇಳ್ತೀಯಲ್ಲ ನೀನು. ಇಷ್ಟಕ್ಕೆಲ್ಲ ಎದ್ರಕೊಂಡು ಕುತ್ಕೊಂಡಾರ ನೋಡು. ಅವ್ನು ಇನ್ನೊಂದ್ಸತಿ ಬಂದರೆ ಸರಿಯಾಗಿ ಇಳ್ಸು. ಅವ್ನು ಇನ್ನೊಂದ್ಸತಿ ಬರ್ದಾಗ ನಾನು ಮಾಡ್ತೀನಿ, ಹೋಯ್ತೀನಿ ಅಲ್ಲಿಗೆ. ಹೋಗ್ಬಿಟ್ಟು ಅವ್ನಿಗೆ ಸರಿಯಾದ ಕೆಲಸ ಅಂದ್ರೆ ಹೆಂಗೆ ಉಗಿತೀನಿ ಅಂದ್ರೆ ಮಾತ್ರ ಅವ್ನು ಮರಿಬೇಡ್ದು. ಅವನು ಹಂಗೆ ಮಾಡೋದು. ಅವತ್ತು ಕಾಲು ಬಿದ್ದ ತಪ್ಪಾಯ್ತು ಕನ್ನ ಶಿವಮ್ಮ, ನಿಮ್ಮ ಕೈಲಿ ಊರಿ ಮನೇಲಿ ಊಟ ಉಂಡಿದ್ದೆ ನಾನು, ಆ ಋಣವನ್ನು ನಾನು ಮರಿಬೇಡ್ದಾಗಿತ್ತು. ನಾನು ಸಂಸ್ಬಿಡು, ಇನ್ನೊಂದ್ಸತಿ ನಾನು ನಿನ್ನ ಸುದ್ದಿಗೆ ನಿನ್ನ ಮಗಳ ಸುದ್ದಿಗೆ ಬರೋಕಿಲ್ಲ ನಾನು ಅಂತ ಬೋಗಳ್ದವನು ಈಗ ಯಾಕೆ ಬರ್ಬೇಕಾಗಿತ್ತು ಅವನು? ಎಂತ ಯೋಗಕ್ಷೇಮ ವಿಚಾರ್ಸನ ಅವನು? ಅವ್ನು ಬರಬೇಕು ಅನ್ನೋದೇನಿದ್ದು. ಹೋಯ್ತೀನಿ ಸುಮ್ಕಿರು, ಇಳಿಸ್ತೀನಿ ಸರಿಯಾಗಿ ಮರುವದಿಯಾ. ನನ್ನ ಮಗಳು ಭಾಳ ಮುರಿಯಾಕೆ ನಿಂತಿದ್ದೀರಾ ಮುಡ್ಯ ಮಕ್ಳ ನಿಮ್ಮನ್ನ ಅಂತ ಚಂದಾಗಿ ಉಗಿತೀನಿ ಸುಮ್ಕಿರಿಗ ನನ್ನ ಮಗನ. ಇನ್ನೊಂದ್ಸತಿ ತಕ್ಕ ತಲೆ ಯಾಕೆ ಮಾರಿ ಕಾಳಕ್ಕೂ ಎದ್ರಕೋಬೇಕು, ಹಂಗೆ ಮಾಡ್ತೀನಿ. ಅಷ್ಟು ಮಾಡವ, ನನಗಂತೂ ನಿಜಕ್ಕೂ ಕೈ ಕಾಲೇ ಬತ್ತಲ್ಲ ಕಣವ, ಎದ್ರಕಾಯ್ತದೆ ಏನೋ ಎಂತ ಅಂದ್ಬಿಟ್ಟು. ಅಯ್ಯೋ ಅದಕ್ಕೆ ಯಾಕೆ ಎದ್ರಕೋಬೇಕು ಮಗ? ಏನು ತಪ್ಪು ಮಾಡಿದೆ ಎದ್ರಕೊಳಕ್ ನೀನು? ಸುಮ್ ಕೂತ್ಕೋ. ಅಯ್ಯ ನಾನು ಹೋಯ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಸುಮ್ಮನೆ ಹೋಗ್ಬಿಟ್ಟು ನಾನು ಚಂದಾಗಿ ಉಗ್ದು ಉಪ್ಪಾಕ್ತೀನಿ ಅವ್ನಿಗೆ. ನಾನು ಸುಮ್ಮನೆ ಬಿಡಕ್ಕಿಲ್ಲ ಕಣ. ನನ್ನ ಮಗಳು ಭಾಳ ಹಾಳು ಮಾಡಕ್ಕೆ ನಿಂತಿದ್ದೀರ ನನ್ನ ಮಕ್ಳ, ನಿನ್ನ ಎತ್ತಿಗೆ ಬೆಂಕಿ ನಿಮ್ಮನ್ನ ಅನ್ಕೊಂಡು ಅದು ಯಾವ್ಯಾವ ಹೇಳ್ಕೊಟ್ಟಿದ್ದಾನೋ ಅವ್ನಿಗೆ ಯಾರು ಹೇಳ್ಕೊಟ್ಟಿರೋರು ಬಾಯ ಬಿಡಿಸ್ಬಿಟ್ಟು ಒಮ್ಮಕ್ಕೆ ಎಲ್ರಿಗೂ ಉಗ್ಗಿ ಉಗ್ದು ಉಪ್ಪಾಕ್ತೀನಿ ಸುಮ್ಕಿರು. ನೀನು ತಲೆಗೆಡ್ಸ್ಕೊಬೇಡ. ಯಾರು ಅವ್ನಿಗೆ ಹುಷಾರಿಲ್ದವ್ದು ಹೇಳಕ್ ಹೋಗಿದವರು? ಆ ನನ್ನ ಮಗ ಉತ್ಪತ್ತಿ ಮಾಡ್ಕೊಂಡ್ ಬಂದಿರೋದು ಹುಷಾರು. ಇನ್ನೊಂದ್ಸತಿ ಎಟ್ಟಿ ಬಾಕ್ಲು ಸೇರಿಸಿ ಅವನ್ನ ಬಂದ್ರೆ ಬಾಕ್ಲಲ್ಲಿ ನಿಲ್ಸಿ ಉಗಿದು ಕಳ್ಸು. ಹೋಗ ನನ್ನ ಮಗನೇ, ಇಲ್ಲೇ ನಿನ್ನ ಕೆಲಸ ಅಂತ. ಓ ಆಮೇಲೆ ಸಂಸಾರ ಹಾಳು ಮಾಡ್ಕೊಬಿಟ್ಟು ನನಗೆ ಕೈ ಕಾಲೇ ನಡ್ಕೊತ್ಕೊಬಿಟ್ಟು ಅಂತೀನಿ. ಅಷ್ಟೊತ್ತಿಗೆ ಬೇರೆ ಹೋಗು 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 ಅಂತೇವ್ನಿ ಕಣವ. ಇವ್ರು ಬೇರೆ ಆಚೆ ನಿಂತ್ಕೊಂಡು ಜಯಲಕ್ಷ್ಮಿ ಜಯಲಕ್ಷ್ಮಿ ಅಂತ ಕೂಗ್ತಾ ಇದಾರ. ನಾನು ಹಿಂದಕ್ಕೆ ಹೋಗಕ್ಕಾಯ್ತಲ್ಲ, ಮುಂದಕ್ಕೂ ಬರೋಕಾಯ್ತಲ್ಲ ಕಣವ. ಏನು ಕೈ ಕಾಲು ನಡ್ಗತ್ಕೊಬಿಟ್ವಾ. ಆಗ ಇವನ್ಗೆ ಹಿಂದ್ಗಡೆ ಬಾಕ್ಲಿದ ಹಿಂದ್ಗಡೆ ಬಾಕ್ಲಿದ ಓಡೈತೀನಿ ಅಂತಾನೆ. ಅಲ್ಲಿ ಹಿಂದ್ಗಡೆ ಬಾಕ್ಲಿದ್ರೆ ತಾನೆ ಓಡೋಗೋನಕ್ಕೆ. ಯಾಕೆ ಓಡೋಗ್ ಮಗ? ತಪ್ಪಾಯ್ತದೆ ಕಣವ. ಈಗ ಅಕಸ್ಮಾತ್ ಹಿಂದ್ಗಡೆ ಬಾಕ್ಲಿದ ಓಡಾಯ್ತಿರ್ತಾನೆ, ಯಾರು ನೋಡ್ಬಿಟ್ರು ಮುಂದ್ಗಡಿನ ಗಂಡ ಬಂದಷ್ಟು ಹಿಂದ್ಗಡೆ ಯಾರನ್ನ ಕಳ್ಸಿದ್ಲು ಅಂತ ದೂರ ಹೊತ್ಕೊಂಡು ನೀನು ಬೇಡ ಕಣವ, ಬೇಡ ಬೇಡ ಬೇಡ. ಅವ್ಯಾರ ಹಣೆ ಬರ ಏನು. ಅಯ್ಯ ಇನ್ನೇನು ನಿಮ್ಮ ಅತ್ತೆ ನಿನ್ನ ಗಂಡ ಚೆನ್ನಾಗಿ ನೋಡ್ಕೊತಾ ಇರ್ತಾನೆ. ಅಯ್ಯೋ ಪಾಪ, ಅವ್ರದ್ದೇನು ಇಲ್ಲ ಕಣವ. ಹೆಂಗೋ ದೇವ್ರದಿಂದ ದೇವ್ರಂತ ಗಂಡ, ಅತ್ತೆನೂ ಒಳ್ಳೇದೇ ಪಾಪ. ಇಷ್ಟು ಚೆನ್ನಾಗಿರೋ ಸಂಸಾರ ಸಿಕ್ಕದೆ ನನಗೆ ನೆಮ್ಮದಿ ಇರತ್ತಕ್ಕೂ ಇರಕ್ಕೆ ಬಿಡ್ದಾನೆ ಹಿಂಗೆ. ನಾನು ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ ಬಂದ್ಬಿಟ್ಟು. ನಾನೇನು ಅವನ್ನ ಯಾವತ್ತು ನಾನು ಆ ಥರ ನಿನ್ನ ಮೇಲೆ ಹಣೆಗೂ ನಾನು ಕೆಟ್ಟ ದೃಷ್ಟಿ ನೋಡಿಲ್ಲ ಕಣವ. ನಾನು ಒಬ್ಬ ಸ್ನೇಹಿತ, ನಮ್ಮ ಅಣ್ಣನ ರೀತಿಲಿ ನಾನು ನೋಡಿರೋದು. ಆದ್ರೆ ಅವನ ಮನ್ಸಲ್ಲಿ ಏನಿದ್ದದು ಗೊತ್ತಿಲ್ಲ. ಅವನು ಏನು ಕೆಟ್ಟದಾಗಿ ಮಾತಾಡ್ಲಿಲ್ಲ. ಬರಬೇಕು ಅನ್ನೋದೇನಿದ್ದದು, ಬರಬೇಕು ಅನ್ನೋದೇನಿದ್ದದವ. ಅವ್ನು ಬಂದು ಇಲ್ಲಾಂದ್ರೆ ಏನು ಒಳ್ಳೇದಾದದು? ಅವ್ನು ಬಂದ್ರೆ ಇಲ್ದವ್ದು ಕಿತಾಪತಿನೇ ಆಗೋದು. ಇಲ್ದವ್ ನಮ್ಮ ನಮ್ಮ ಮಧ್ಯದಲ್ಲಿ ನಾವು ಜಗಳಾಡಕ್ಕದು ಗಣ್ಣು ಇರ್ತೀವಿ. ಅವ್ನಿಗೆ ಏನು ಕೆಲಸ ಇಲ್ಲಿ? ಅವ್ನು ಯಾಕೆ ಬರಬೇಕು? ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಾನು ಇಲ್ವಾ? ಹೋಯ್ತೀನಿ ಈಗ. ಈಗ ಹೋಗ್ಬಿಟ್ಟು ನೀನು ಯಾವ ಕೆಲಸ ಇಲ್ಲ. ಆ ನನ್ನ ಮಗನ ಗಾಳಿ ಬಿಡ್ಸೋ ಕೆಲಸವೇ. ಅವ್ನು ಎಲ್ಲಿರು ಬಿಡಕ್ಕಿಲ್ಲ, ಎಲ್ಲಿರ್ತಾರೆ ಅಲ್ಲಿಗೆ ಹೋಗಿ ಉಗ್ದುಟ್ ಬರ್ತೀನಿ ಸುಮ್ಕಿರಿಗೆ. ಬಾಯ ಬಡ್ಕೊಬಿಡ್ತೀನಿ, ಮೊನ್ನೆ ಹರ್ಸ್ಬಿಡ್ತೀನಿ. ನಿಮ್ಮ ಮಕ್ಳು ತಿನ್ನ, ನಿಮ್ಮ ಮರಿತೀನಿ, ನಿಮ್ಮ ಇಂದ್ಲು ಮುದ್ಲತ್ತಿನ ನಿಮಗೆ ಬರ್ಬಾರ್ ಬಂದೋಗ ನನ್ನ ಮಗಳು ಬಳ ಅಲ್ಲಿ ಬೆಂಕಿ ಹಸ್ಬಿಡಿಕೊಂಡ್ರು ಅಂತ ಬಾಯ್ ಬಡ್ಕತೀನಿ ಸುಮ್ಕಿರಿಗೆ. ಆ ನನ್ನ ಮಗನಿಗೆ ಕೇಳ್ಗಲ್ಲ ನನ್ನ ಮಗನಿಗೆ. ಅದಕ್ಕೆ ಮತ್ತೆ ಆ ನಂಗೆ ಬುದ್ಧಿ ಕಲ್ತಿರೋದಕ್ಕೆ ಅಪ್ಪ ತಿನ್ಕೊಂಡು ನಿಂತಿರೋದು. ಸರಿ ಆಯ್ತು, ಬಾ ಊಟ ಮಾಡು. ಅಯ್ಯೋ ಹೋಗು ನೀನು. ನೋಡೋದು ನೋಡಿ ನನಗೆ ಎದ್ರಕಾಬಿಡ್ತು. ಎಲ್ಲಿ ನಿನ್ನ ಗಂಡ ಹೊಡ್ಗಿಡ್ಬಿಡ್ತೇನೋ ಅನ್ಕೊಂಡು. ಅಯ್ಯೋ ಇದ್ಯಾಕವ ಹಿಂಗೆ ಗಿಡ ತಗೊಂಡೋಗಿ ಗಿಡದ ಕೊಟ್ಟಂಗೆ ಮಾಡ್ಗಿಡ್ಕೊಬಿಟ್ನೇನೋ ಅನ್ಕೊಂಡು ಏತ್ನ್ಯಾಕ ಕುಂತಿತ್ತು ಕಣೆ ನನಗೆ. ಇವಾಗ ಹೇಳ್ತೀನಿ ನೀನು, ಎಷ್ಟು ಏತ್ನಾಗಿತ್ತು ಗೊತ್ತಾ ನನಗೆ? ಹ್ಞೂ ಸರಿ ಕಣವ, ಆಯಿತು, ತಪ್ಪಾಯ್ತು ಬಿಡು. ಅದ್ಯಾಕೆ ತಪ್ಪಾಯ್ತು ಅಂದ್ಯಾ ನೀನು? ಅದಕ್ಕೆ ತಪ್ಪಾಯ್ತು ಅಂದ್ಯಾವ? ಸುಮ್ಕಿರು, ಹಂಗನ್ನಕ್ಕೆ ಹೋಗ್ಬೇಡ. ನೀನು ತಪ್ಪು ಮಾಡಿರ್ತಾನೆ ತಪ್ಪಾಯ್ತು ಅನ್ನಕ್ಕೆ ನೀನೇನು ಅಂತ ನನ್ಗೆ ಗೊತ್ತು. ಆ ನನ್ನ ಮಗನಿಗೆ ಇಳಿಸ್ತೀನಿ ಮರುವದಿಯಾ, ಬರ್ತೀನಿ ಸುಮ್ಕಿರಿ. ಈಗ ಈಗ ಇರು ಗಿರು ಅನ್ಬೇಡ ನೀನು. ಬಾ, ಊಟನಾರು ಮಾಡುವೆ. ಆ ನನ್ನ ಮಗನಿಗೆ ಗಾಳಿ ಗರವು ಏನೋ ತೆಗಿಯಗಂಟ ನನಗೆ ಇಟ್ಟು ಸೇರೋದು, ನನಗೆ ನಿದ್ದು ಬಂದದು. ಆ ನನ್ನ ಮಗನಿಗೆ ಸರಿಯಾದ ಕೆಲಸನೇ ಮಾಡ್ತೀನಿ, ಬರ್ಲು ಬರ್ಲು ಸೇವೆ ಮಾಡ್ತೀನಿ ಅವನಿಗೆ. ಯಾವನ ಸಾವಂತಿ ಹೇಳ್ಕೊಟ್ಲು, ಯಾವ ನನ್ನ ಹಾಟ್ಗಳ ಹೇಳ್ಕೊಟ್ಟ ಕೇಳ್ಬಿಟ್ಟು ಅವ್ರಿಗೂ ಸೇವೆ ಮಾಡ್ತೀನಿ, ಇವನಿಗೂ ಸೇವೆ ಮಾಡ್ತೀನಿ. ಎಲ್ಲಿ ಬಿಟ್ಟುಟ ನಾನು ನಾನು ಈ ಒಳ್ಳೆಯವ್ರಿಗೆ ಒಳ್ಳೆಯವಳು, ಕೆಟ್ಟವ್ರಿಗೆ ಭಾಳ ಕೆಟ್ಟವಳು. ತೋರಿಸ್ತೀನಿ ಸುಮ್ಕಿರಿಗೆ, ತೋರಿಸ್ತೀನಿ ಸುಮ್ಕಿರಿಗೆ. ಸರಿ, ಗಾಳಿ ಬಿಡಿಸ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.